ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದೀನಿ ನೋಡ್ರಿ. ಇವತ್ತು ಬೆಳಗ್ಗೆನ ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಯಾಕಪ್ಪ ಅಂದ್ರೆ ಇವತ್ತು ಗುರುವಾರ. ಗುರುವಾರ ಅಂದರೆ ಗೊತ್ತೈತಿ ನಿಮಗೆ, ನಾನು ರಾಘವೇಂದ್ರ ಸ್ವಾಮಿಗೆ ಪೂಜೆ ಮಾಡ್ತೀನಿ ಅಂತಂದು. ಅದಕ್ಕೋಸ್ಕರ ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದಿದ್ದೆ. ಎದ್ದ ತಕ್ಷಣ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹೊಸಲೆಲ್ಲ ತೊಳೆದು ಹೊಸಲಿಗೆ ಕುಂಕುಮ ಅರಿಶಿನ ಎಲ್ಲ ಹಚ್ಚಿ ಇವಾಗ ರಂಗೋಲಿ ಹಾಕ್ತಾ ಇದ್ದೆ ನಾನು. ಇವತ್ತು ಸ್ವಲ್ಪ ಸ್ಪೆಷಲ್ ಡೇ, ಯಾಕಂದರೆ ರಾಘವೇಂದ್ರ ಸ್ವಾಮಿಗೆ ಅಭಿಷೇಕ ಪೂಜೆ ಎಲ್ಲ ಮಾಡೋದಿರ್ತೈತಿ. ಅದಕ್ಕೋಸ್ಕರ ಇವತ್ತು ನಮ್ಮ ಮನೆಯಲ್ಲಿ ಒಂಥರ ಹಬ್ಬ ಇದ್ದಂಗೆ ಇರ್ತೈತಿ. ಗುರುವಾರಕ್ಕೊಮ್ಮೆ ಪ್ರತಿ ವಾರನೂ ಹಬ್ಬ ಇದ್ದಂಗೆ ನಮ್ಮ ಮನ್ಯಾಗ. ಇಲ್ಲಿ ನೋಡ್ಬೋದು, ಎಲ್ಲ ಪೂಜೆ ಕಣಿ ಮಾಡಿ ಇಟ್ಟಿದ್ದೆ ನಾನು. ನಮ್ಮ ಮನೆಯವರು ಬಂದು ದೇವರಿಗೆಲ್ಲ ಹೂ ಮುಡಿಸಿ ದೀಪ ಹಚ್ಚಿ ಪೂಜೆ ಸ್ಟಾರ್ಟ್ ಮಾಡ್ಕೊಂಡಾರ. ಮೊದಲು ಮನೆ ದೇವರಿಗೆಲ್ಲ ಪೂಜೆ ಮಾಡಿ ಆಮೇಲೆ ರಾಘವೇಂದ್ರ ಸ್ವಾಮಿಗಳಿಗೆ ಅಭಿಷೇಕ ಪೂಜೆ ಎಲ್ಲ ಮಾಡ್ತಾರೆ ಅವರು. ಹಾಗೆ ಇಲ್ಲಿ ನೋಡ್ಬೋದು ನೀವು, ನಾನು ಕೆಂಡ ಯಾವ ರೀತಿ ಮಾಡ್ಕೊಳಕತ್ತೀನಿ ಅಂತಂದು. ತೆಂಗಿನ ಚಿಪ್ಪು ಇರ್ತೈತಲ್ಲ, ಅದನ್ನು ನಾನು ಬೀಸಾಕಲ್ಲ, ಅದನ್ನು ಹಾಗೆ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ಒಣಗಿಸಿ ಬಿಸಿಲಿಗೆ ಚೆನ್ನಾಗಿ ಸ್ವಲ್ಪ ಪೀಸ್ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಈ ರೀತಿ ಜಾಲರಿ ಮೇಲಿಟ್ಟು ಗ್ಯಾಸ್ ಮೇಲಿಟ್ಟು ಬಿಸಿ ಮಾಡ್ಕೊಂಡ್ರೆ ಅದೆಲ್ಲ ಹುರಿದು ಕೆಂಡ ಆಗ್ತೈತಿ. ಕೆಂಡ ಆದಮೇಲೆ ಧೂಪ ಹಾಕೋದು, ಬಟ್ಲಕ್ಕೆ ಹಾಕ್ಕೊಂಡು ಧೂಪ ಹಾಕ್ತಿರ್ತೀನಿ. ನಾ ಜಾಸ್ತಿ ಇದನ್ನು ಕಪ್ ಸಾಂಬ್ರಾಣಿ ಅಂತ ಬರ್ತೈತಲ್ಲ, ಅದನ್ನು ಯೂಸ್ ಮಾಡಲ್ಲ. ಇದೇ ಥರನ ಕೆಂಡ ಮಾಡಿ ಸಾಂಬ್ರಾಣಿ ಹಾಕ್ತಾ ಇರ್ತೀನಿ ಯಾವಾಗಲೂ ಮನೆಗೆಲ್ಲ. ಗುರುವಾರಕ್ಕೊಮ್ಮೆ ಕಾಯಮು ನಾನು ಈ ಥರ ಸಾಂಬ್ರಾಣಿ ಹಾಕ್ತೀನಿ. ಮತ್ತು ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ಈ ರೀತಿ ಮನೆಗೆಲ್ಲ ಸಾಂಬ್ರಾಣಿ ಹಾಕ್ತಾ ಇರ್ತೀನಿ. ಇಲ್ಲಿ ನೋಡ್ಬೋದು, ನನ್ನ ಮಗಳೇ ಮನೆಗೆಲ್ಲ ಸಾಂಬ್ರಾಣಿ ಎಲ್ಲ ಹಿಡಿತಾ ಇದ್ಲು. ನಾನು ಹಾಗೆ ವಿಡಿಯೋ ಮಾಡ್ಕೋತಾ ಇದ್ದೆ. ಅವಳು ಹಾಕ್ತೀನಿ ಮಮ್ಮಿ ಮನೆಗೆಲ್ಲ ಅಂತ ಇದ್ಲು. ಈ ರೀತಿ ಮನೆಗೆಲ್ಲ ಸಾಂಬ್ರಾಣಿ ಹಾಕಿ ಬೆಳಗ್ಗಿನ ಪೂಜೆ ಮಾಡಿದ್ರೆ ಒಂಥರ ಪಾಸಿಟಿವ್ ಎನರ್ಜಿ ಇದ್ದಂಗೆ ಇರ್ತೈತಿ ಮನೆ. ಇಡೀ ದಿನವೂ ಒಂದು ಸ್ವಲ್ಪನೂ ಬೇಜಾರಾಗಲ್ಲ. ಬೆಳಗ್ಗೆ ಈ ರೀತಿ ಬೇಗ ಪೂಜೆ ಮಾಡಿ ಮನೆಗೆಲ್ಲ ಸಾಂಬ್ರಾಣಿ ಹಾಕೋದ್ರಿಂದ. ಎಲ್ಲ ಪೂಜೆ ಮುಗೀತು. ಪೂಜೆ ಆದ ತಕ್ಷಣ ನೆಕ್ಸ್ಟ್ ನಂದು ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಒಂದು ಸೈಡ್ ರೈಸ್ಗಿಟ್ಟಿದ್ದೆ ತಿಂಡಿ ಮಾಡಲಿಕ್ಕೆ, ಇನ್ನೊಂದು ಸೈಡು ಚಹಾ ಮಾಡಿಕೊಟ್ಟೆ ಅವ್ರಿಗೆ ಹಾಲು ಕಾಯಿಸಿ.
ಗುರುವಾರದ ದಿನ ಎಷ್ಟೇ ಬೇಗ ಎದ್ದರೂ ಆದರೂ ಲೇಟ್ ಆಗೇ ಬಿಡ್ತೈತಿ ತಿಂಡಿ ಮಾಡೋದು. ಯಾಕಂದ್ರೆ ಪೂಜೆ ಮಾಡೋದು, ಮನೆ ಕ್ಲೀನ್ ಮಾಡ್ಕೊಳ್ಳೋದು, ಅದು ಇದು ಕೆಲಸ ಜಾಸ್ತಿನೇ ಆಗಿಬಿಡ್ತಾವೆ ಗುರುವಾರ. ನಾನು ಎಷ್ಟೇ ಬೇಗ ಎದ್ದರೂ ಮತ್ತು ಟೈಮ್ ಆಗೇ ಹೋತು ಇವತ್ತು. ಅದಕ್ಕೆ ಒಂದು ಸೈಡ್ ಅನ್ನ ಮಾಡಿದೆ, ಚಿತ್ರಾನ್ನ ಮಾಡಿದ್ರಾಯ್ತು ಅಂತಂದು ಇನ್ನೊಂದು ಸೈಡು ಹಾಲು ಕಾಯ್ಸೋಕಿಟ್ಟು ಚಹಾ ಮಾಡಿಕೊಟ್ಟೆ. ಅದಾದ ತಕ್ಷಣ ಬೇಗ ಬೇಗ ಚಿತ್ರಾನ್ನ ಒಗ್ಗರಣೆ ಕೂಡ ಮಾಡಿದೆ. ಯಾಕಂದರೆ ಟೈಮ್ ಆಗಿತ್ತು. ನಮ್ಮ ಮಕ್ಕಳು ಕೂಡ ಕೂತಿದ್ರು, ಸಪ್ಪೆ ಮುಖ ಮಾಡಿಕೊಂಡು ಹೊಟ್ಟೆ ಹಸುವಾಗಿತ್ತು ಕಾಣ್ತೈತೆ ಅವ್ರಿಗೆ. ಅದಕ್ಕೋಸ್ಕರ ಬೇಗ ಮಾಡಿದ್ರಾಯ್ತು ಅಂದು ಒಗ್ಗರಣೆ ಕೂಡ ಮಾಡಿ ರೈಸ್ ಎಲ್ಲ ಹಾಕಿ ಕಲಸಿ ಕೊಟ್ಟೆ. ಆಲ್ಮೋಸ್ಟ್ ಬಿಸಿ ಅನ್ನ ಮಾಡಿ ಚಿತ್ರಾನ್ನ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರ್ತೈತೆ ಅನ್ನಿಸ್ತೈತಿ ನನಗೆ. ನಿನ್ನೆ ಹಿಂದಿನ ದಿನ ಉಳಿದದ್ದು ರೈಸಿಗೆ ಚಿತ್ರಾನ್ನ ಮಾಡೋಕ್ಕಿಂತ ಬಿಸಿ ಅನ್ನ ಮಾಡಿ ಚಿತ್ರಾನ್ನ ಮಾಡೋದು ಇಷ್ಟ ಆಗ್ತೈತಿ ನನಗೆ. ಹಾಗೆ ಹುಡುಗರಿಗೆಲ್ಲ ರಾಘವೇಂದ್ರ ಸ್ವಾಮಿಗಳಿಗೆ ಮಾಡಿದ್ದು ಪಂಚಾಮೃತ ಅಭಿಷೇಕದ ಪ್ರಸಾದ ಇರ್ತೈತಲ್ಲ, ಅದನ್ನೆಲ್ಲ ಹಾಕಿಕೊಡ್ತಾಯಿದ್ರು ನಮ್ಮ ಮನೆಯವರು. ಹಾಗೆ ನಾನು ಸ್ವಲ್ಪ ತಗೊಂಡು ಪ್ರಸಾದ ಸ್ವೀಕರಿಸಿ ಇವಾಗ ಮತ್ತೆ ಸ್ವಲ್ಪ ಚಿತ್ರಾನ್ನ ಕಲಸೋದಿತ್ತು, ಕಲಸಿ ಮಕ್ಕಳಿಗೆ ಹಾಕಿಕೊಟ್ಟೆ. ಅವರು ಕೂಡ ತಿಂದರು. ತಿಂದಾದಮೇಲೆ ನನ್ನ ಮಗಳು ಏನು ಕಿತಾಪತಿ ಮಾಡ್ತಾ ಇದ್ದಾಳೆ ನೋಡ್ರಿ ಇಲ್ಲಿ, ಯಾವ ಥರ ಮಾಡಕತ್ತಾಳ ಅಂತಂದು. ಅವಳ ಕೈಗೆ ಲಿಪ್ಸ್ಟಿಕ್ ಸಿಕ್ಬಿಟ್ಟೈತಿ, ಅದನ್ನು ಸುಮ್ಮನೆ ಹಚ್ಕೊಳ್ಳೋದು ಲಿಪ್ಪಿಗೆ, ಅದನ್ನು ಒರೆಸ್ಕೊಳ್ಳೋದು ಬಟ್ಟೆಗೆ, ಆ ಥರ ಮಾಡಕತ್ಬಿಟ್ಟಾಳ. ಅದು ಹಾಳಾಗೋ ಮಟ್ಟ ಬಿಡೋಕ್ಕೊಲ್ಲ ಅವಳು. ಎಷ್ಟು ಹೇಳಿದ್ರು ಕಸ್ಕನಕ್ಕೆ ಹೋದ್ರೆ ಕಿರ್ಚ್ತಾ ಇದ್ಲು. ಆ ಥರ ಮಾಡಿ ನಾವು ನೋಡೋದಕ್ಕಿಂತ ಮುಂಚೆನೇ ಎಲ್ಲ ಈ ಥರ ಮಾಡ್ಕೊಂಬಿಟ್ಟಿದ್ಲು. ಆಮೇಲೆ ಕಸ್ಕೊಳಕ್ಕೆ ಹೋದ್ರೆ ಡ್ಯಾನ್ಸ್ ಮಾಡೋದು, ನಗೋದು, ಆ ಥರ ಮಾಡ್ತಾಯಿದ್ಲು. ಇದೇ ಥರನ ಡೈಲಿ ಒಂದಲ್ಲ ಒಂದು ಕಿತಾಪತಿ ಮಾಡೋದು, ಕಾಡ್ಸೋದು ಮಾಡ್ತಿರ್ತಾಳೆ ನನಗೆ. ನನ್ನ ದೊಡ್ಡ ಮಗಳು ಫುಲ್ ಸೈಲೆಂಟ್, ಅವಳು ಚಿಕ್ಕವಳಿದ್ದಾಗ ಯಾವತ್ತೂ ಈ ಥರ ಕಾಡ್ಸೇ ಇಲ್ಲ ನನ್ನ. ಇವಳು ಮಾತ್ರ ಡೈಲಿ ಒಂದೊಂದು ಹುಡ್ಕೊಂಡು ಬರ್ತಾಳೆ ನನ್ನ ಕಾಡ್ಸೋಕೆ. ಏನಾದರೂ ಒಂದು ಮಾಡ್ತಾಳೆ, ಹಠ ಮಾಡೋದು, ಚೀರಾಡೋದು, ಆ ಥರ ಮಾಡ್ತಿರ್ತಾಳೆ. ಅಷ್ಟೊತ್ತಿಗೆ ಟೈಮ್ ಆಗೈತಿ, ಸಾಂಬಾರು ಮಾಡಿಬಿಟ್ರಾಯ್ತು ಅಂತಂದು ಸೊಪ್ಪು ತರಿಸಿದ್ದೆ, ಸೊಪ್ಪು ಸಾರು ಮಾಡಿದ್ರಾಯ್ತು ಅಂದು. ಸೊಪ್ಪು ಸಾರು ರೆಸಿಪಿ ತೋರಿಸ್ಬೇಕಾ ಅಂತ ಅಂದ್ಕೊಂಡೆ. ಕೆಲವೊಬ್ರಿಗೆ ಅನ್ನಿಸ್ತಿರ್ಬೋದು, ಇದೇನಪ್ಪ ಸೊಪ್ಪು ಸಾರು ಯಾರು ಮಾಡಲಿಲ್ಲದ ಮಾಡಕತ್ತೀರಿ ಇವರು ಅಂತಂದು. ಆದರೂ ಕೆಲವೊಬ್ಬರಿಗೆ ಇವಾಗ ಇವಾಗ ಅಡುಗೆ ಕಲಿತಾ ಇರ್ತಾರೆ, ಅಂಥವ್ರಿಗೆ ಹೆಲ್ಪ್ ಆಗ್ತೈತಿ ಅಂತಂದು ನಾನು ಏನೇ ಮಾಡಿದರೂ ರೆಸಿಪಿನ ಶೂಟ್ ಮಾಡಿ ತೋರಿಸಾಕತ್ತೀನಿ. ಯಾಕಂದ್ರೆ ಒಬ್ಬೊಬ್ರು ಒಬ್ಬೊಬ್ರಿಗೆ ಇನ್ನೂ ಕಲಿತಾ ಇರ್ತಾರೆ, ಇವಾಗ ಇವಾಗ ಹೊಸದಾಗಿ ಅಡುಗೆ ಮಾಡೋದೆಲ್ಲ ಕಲಿತಾ ಇರ್ತಾರೆ, ಹೊಸದಾಗೆಲ್ಲ ಮದುವೆ ಆಗಿರ್ತಾರೆ. ಅವರಿಗೆ ಕಾಲೇಜು ಮನೆ ಬಿಟ್ಟರೆ ಏನೂ ಗೊತ್ತಿರಲ್ಲ, ಅಡುಗೆದ ಬಗ್ಗೆನ ಜ್ಞಾನನ ಇರಲ್ಲ. ಅಂಥವ್ರು ಏನಾದರೂ ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ ಕಲೀಲಿ ನೋಡಿ ಅಂತಂದು ತೋರಿಸ್ತಾ ಇರೋದು. ಗೊತ್ತಿರೋರಾದ್ರೆ ಸ್ಕಿಪ್ ಮಾಡಿ ನೋಡಿ, ಗೊತ್ತಿರಲಿಲ್ಲರು ನೋಡಿರಿ ರೆಸಿಪಿ ಅಂತ ಹೇಳ್ತೀನಿ. ಇಲ್ಲಿ ಸೊಪ್ಪೆಲ್ಲ ಒಂದು ಮೂರು ನಾಲ್ಕು ಸರಿ ನೀಟಾಗಿ ತೊಳ್ಕೊಂಡೇನಿ, ಯಾಕಂದ್ರೆ ಮಣ್ಣು ಇರ್ತೈತೆ ಅಂದು ನೀಟಾಗಿ ತೊಳ್ಕೊಂಡು ಅದನ್ನು ನೀರೆಲ್ಲ ಬಸಿಯಾಕ ಬಿಟ್ಟಿದ್ದೆ ಒಂದು ಸ್ವಲ್ಪ ಹೊತ್ತು. ಅದಾದಮೇಲೆ ನಿಮಗೆ ಎಷ್ಟು ಬೇಕಾಗ್ತೈತೆ ನೋಡಿರಿ ಅಷ್ಟು ತೊಗರಿಬೇಳೆ ತಗೋಬೇಕು. ನಾನಿಲ್ಲಿ ಸ್ವಲ್ಪ ತಗೊಂಡಿದ್ದೀನಿ, ಜಾಸ್ತಿ ಮಾಡೋಂಗಿಲ್ಲ ನಾನು ಸಾಂಬಾರು. ಬೆಳಗ್ಗೆ ಸಾಯಂಕಾಲಕ್ಕಾದ್ರೆ ಸಾಕು ಅಂತಂದು ಸ್ವಲ್ಪನೇ ತೊಗರಿಬೇಳೆ ತೊಗೊಂಡೇನಿ. ಅದು ತೊಗರಿಬೇಳೆ ನೀಟಾಗಿ ತೊಳ್ಕೊಂಡು ಅದಾದಮೇಲೆ ಅದಕ್ಕೆ ಎಷ್ಟು ಒಂದೆರಡು ಗ್ಲಾಸಷ್ಟು, ಚಿಕ್ಕ ಗ್ಲಾಸಲ್ಲಿ ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡೇನಿ. ಆಮೇಲೆ ಒಂದು ಎರಡು ಉಳ್ಳಾಗಡ್ಡಿ, ಒಂದೆರಡು ಮೂರು ಟಮಾಟೆ ಹಣ್ಣು, ಬೆಳ್ಳುಳ್ಳಿ, ಜೀರಿಗೆ, ಅರಿಶಿನ ಪುಡಿ, ಸ್ವಲ್ಪ ಒಂದು ಸ್ಪೂನಷ್ಟು ಆಯಿಲ್ ಹಾಕಿ ಒಂದು ಎರಡರಿಂದ ಮೂರು ವಿಶಿಲು ಕೂಗ್ಸಿದ್ದೀನಿ. ಎರಡರಿಂದ ಮೂರು ವಿಶಿಲ್ ಕೂಗಿದ ಮೇಲೆ ಇಲ್ಲಿ ಒಗ್ಗರಣೆ ಮಾಡಕತ್ತೀನಿ ನಾನು. ಒಗ್ಗರಣೆಗೆ ಏನೇನಂದ್ರೆ ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು ಇದನ್ನೆಲ್ಲ ಹಾಕಿ, ಹಾಗೆ ಇಲ್ಲಿ ಮೊದಲೇ ಬೇಯಿಸಿದಂಥ ಸೊಪ್ಪು ಬೇಳೆ ಇರ್ತೈತಲ್ಲ ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ಳಿ. ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕು ನೋಡಿ ಖಾರದ ಪುಡಿ, ಎಮ್ ಟಿ ಆರ್ ಸಾಂಬಾರು ಪುಡಿ, ಉಪ್ಪು ಹಾಕಿ ಇಟ್ಕೊಂಡೀನಿ. ಅದನ್ನೇ ಇಲ್ಲಿ ಒಗ್ಗರಣೆಗೆ ಹಾಕ್ತಾಯಿದ್ದೆ. ಈ ಪಾತ್ರೆಗೆ, ಒಗ್ಗರಣೆ ಪಾತ್ರೆಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀರು ನೋಡ್ಕೊಳ್ಳಿ. ನಿಮಗೆ ಸಾಂಬಾರು ತೆಳ್ಳಗೆ ಬೇಕಾ ಗಟ್ಟಿಗೆ ಬೇಕಾ ನೋಡಿಕೊಂಡು ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮಾಗಿ ಮಾಡ್ಕೊಂಡೀನಿ ಸಾಂಬಾರು, ಅತಿ ತೆಳ್ಳಗೂ ಬೇಡ ಗಟ್ಟಿಗೂ ಬೇಡ ಅಂತಂದು ಸ್ವಲ್ಪ ಮೀಡಿಯಮಾಗಿ ಮಾಡ್ಕೊಂಡೀನಿ. ಇಷ್ಟೇ ನೋಡಿ, ತ soppin samber ಭಾಳ ಈಸಿ ಮಾಡೋದು. ಏನು ಟೈಮ್, ಸ್ವಲ್ಪ ಸೊಪ್ಪು ಸೋಸೋದು, ಕ್ಲೀನ್ ಮಾಡೋದು, ತೊಳೆಯೋದು ಅಷ್ಟೇ ಟೈಮ್ ಹಿಡಿತೈತಿ, ಬೇಗನೆ ಆಗೋಗ್ತೈತಿ. ಹೊರಗಡೆ ಎಲ್ಲ ಫುಲ್ ಮಳೆ ಬರ್ತಾಯಿತ್ತು. ಮಳೆಗೆ ಏನಾದರೂ ಬಿಸಿ ಬಿಸಿಯಾಗಿ ಅನ್ನ ಸಾಂಬಾರು ಜೊತೆ ತಿನ್ಬೇಕು ಅನ್ಸಕತ್ತಿತ್ತು. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದ್ದೆ, ಅವರು ವಡ ತಂದಿದ್ರು. ವಡ ಅನ್ನ ಸಾಂಬಾರು ಎಲ್ಲ ತಗೊ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿದ್ದಾದಮೇಲೆ ಇಲ್ಲಿ ಸ್ವಲ್ಪ ಸ್ವೀಟ್ ಏನಾದರೂ ಮಾಡಿದ್ರಾಯಿತು ಅಂತಂದು ರವೆ ಉಂಡೆ ಮಾಡ್ತಾಯಿದ್ದೆ. ಚಿರೋಟಿ ರವೆ ಇರ್ತೈತಲ್ಲ, ಅದನ್ನು ತೊಗೊಂಬಂದಿದ್ವಿ. ಅದಕ್ಕೆ ರವೆ ಉಂಡೆ ಮಾಡಿದ್ರಾಯ್ತು ಅಂದು ಇಲ್ಲಿ ನಿಮಗೆ ತೋರ್ಸಾಕತ್ತೀನಿ ಯಾವ ಥರ ನಾನು ರವೆ ಉಂಡೆ ಮಾಡ್ತೀನಿ ಅಂತಂದು. ಇಲ್ಲಿ ಜಾರಿಗೆ ಅರ್ಧ ಕೆ ಜಿ ಅಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಏಲಕ್ಕಿ, ಒಂದು ನಾಲ್ಕು ಲವಂಗ ಹಾಕಿ ಸಣ್ಣಗೆ ಮಿಕ್ಸಿ ಮಾಡಿಕೊಂಡು ಇಟ್ಕೊಂಡಿದ್ದೀನಿ ಪುಡಿ ಮಾಡಿಕೊಂಡು. ಅದಾದಮೇಲೆ ಒಣ ಕೊಬ್ಬರಿನ ತುರಿದಿದ್ದೆ, ಅದನ್ನು ಸ್ವಲ್ಪ ಮಿಕ್ಸಿ ಮಾಡ್ಕೊಳಕತ್ತೀನಿ. ಇಲ್ಲಾಂದ್ರೆ ಬಾಯಿಗೆ ಉಂಡೆ ತಿನ್ನುವಾಗ ಬಾಯಿಗೆ ಹಾಗೆ ಸಿಗ್ತೈತಿ ಅಂದು ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡೀನಿ ಒಣ ಕೊಬ್ಬರಿನ. ಒಂದು ಬಾಳಿ ಇಟ್ಕೊಂಡು ಅದಕ್ಕೆ ಒಂದು ಎರಡು ಮೂರು ಸ್ಪೂನು ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ನಿಮಗೆ ಯಾವ್ಯಾವ ಬೇಕು ನೋಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ಗೋಡಂಬಿ ದ್ರಾಕ್ಷಿ ಅಷ್ಟ ತಗೊಂಡೆ ನಾನು. ಗೋಡಂಬಿ ದ್ರಾಕ್ಷಿ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಫ್ರೈ ಮಾಡಿಕೊಂಡು ಅದಕ್ಕೆ ಇಲ್ಲಿ ಚಿರೋಟಿ ರವೆ ಹಾಕಿ ಫ್ರೈ ಮಾಡ್ಕೊಳಕತ್ತೀನಿ. ಸ್ವಲ್ಪ ಇದು ಕಲರ್ ಚೇಂಜ್ ಆಗ್ಬೇಕು, ನಿಧಾನ ಉರಿಲೇ, ಅಂದ್ರೆ ಅಲ್ಲಿ ಅತಿ ಲೋ ಫ್ಲೇಮು ಅಲ್ಲ ಹೈ ಫ್ಲೇಮು ಅಲ್ಲ, ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಇದನ್ನು ಹುರ್ಕೋಬೇಕಾಕತ್ತಿ ರವಾನ. ಸ್ವಲ್ಪ ಅದು ಗೊತ್ತಾಗ್ತೈತಿ ನಿಮಗೆ, ಹುರಿತಾ ಹುರಿತಾ ಕೈಯಾಗ ಹಗುರಾದಂಗೆ ಆಗ್ತೈತಿ ರವೆ. ಅಲ್ಲಿವರೆಗೂ ಹುರ್ಕೊಳ್ಳಿ ನೀಟಾಗಿ ತುಪ್ಪದಲ್ಲಿ. ನೀವು ಎಷ್ಟು ಚೆನ್ನಾಗಿ ರವಾನ ಹುರ್ಕೋತೀರೋ ಅಷ್ಟು ಚೆನ್ನಾಗಿ ರವೆ ಉಂಡೆ ರೆಡಿ ಆಗ್ತವು. ನೀವೇನಾದರೂ ಬೇಗ ಬೇಗ ಆಗಲಿ ಅಂತ ಅರ್ಧಂಬರ್ಧ ಏನಾದರೂ ಹುರಿದ್ರಪ್ಪ ಅಂದ್ರೆ ರವೆ ಉಂಡೆ ಚೆನ್ನಾಗಿ ಬರೋದಿಲ್ಲ. ನಿಧಾನ ಉರಿಲಿ ನೀಟಾಗಿ ಹುರ್ಕೊಳ್ಳಿ. ಇಲ್ಲಿ ನಾನು ಒಂದು ಕೆ ಜಿ ರವೆ ತೊಗೊಂಡೀನಿ ಉಂಡೆ ಮಾಡಲಿಕ್ಕೆ. ಅದ್ರಾಗ ಅರ್ಧದಷ್ಟು ರವೆ ಬಾಳಿಗೆ ಹಾಕ್ಕೊಂಡು ಹುರ್ಕೊಳಕತ್ತೀನಿ. ಇವಾಗ ಇದು ಆಯಿತು. ಇದನ್ನು ಎತ್ತಿಟ್ಟು ನೆಕ್ಸ್ಟ್ ಇನ್ನು ಅರ್ಧದಷ್ಟು ರವೆ ಇತ್ತಲ್ಲ ಅದನ್ನು ಕೂಡ ಸ್ವಲ್ಪ ತುಪ್ಪ ಹಾಕಿ ಆ ರವೆ ಕೂಡ ಹುರ್ಕೋತಾ ಇದ್ದೀನಿ. ಅದು ಒಂದು ಮುಕ್ಕಾಲು ಪರ್ಸೆಂಟಷ್ಟು ಹುರಿದಾದ್ಮೇಲೆ ಒಣ ಕೊಬ್ಬರಿನ ಪೌಡ್ರ್ ಮಾಡಿ ಇಟ್ಕೊಂಡಿರ್ತವಲ್ಲ ಅದನ್ನು ಕೂಡ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಹೀಗೆ ಮಾಡೋದ್ರಿಂದ ಬೇಗ ರವೆ ಉಂಡೆ ಕೆಡೋದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡಿಕೊಂಡು ನೀಟಾಗಿ ಅದನ್ನು ಒಂದು ಅಗಲವಾದ ಈ ಥರ ಪಾತ್ರೆಗೆ ಹಾಕ್ಕೊಂಡು ಮಿ ಏನು ಸಕ್ಕರೆ ರುಬ್ಬಿ ಇಟ್ಕೊಂಡಿರ್ತಾವಲ್ಲ, ಸಕ್ಕರೆ ಪೌಡ್ರ್ ಮಾಡಿ ಇಟ್ಕೊಂಡಿರ್ತವೆ, ಅದನ್ನು ಈ ರವಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಸಕ್ಕರೆ ಮಾತ್ರ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೆ, ಇನ್ನೊಂದು ಸ್ವಲ್ಪ ಹಾಗೆ ಇಟ್ಕೊಂಡಿದ್ದೆ ಸಕ್ಕರೆ ಪುಡಿನ, ಅದನ್ನು ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇಲ್ಲಿ ನಾನು ಒಂದು ಕೆ ಜಿ ರವೆ ತಗೊಂಡಿದ್ದೆ, ಚಿರೋಟಿ ರವಾನ. ಒಂದು ಕೆ ಜಿ ರವಕ್ಕೆ ಅರ್ಧ ಕೆ ಜಿ ಸಕ್ಕರೆ ಹಾಕಿದ್ರೆ ಕರೆಕ್ಟಾಗಿ ಆಗ್ತೈತಿ. ಏನು ಕೂಡ ಸ್ವೀಟ್ ಜಾಸ್ತಿ ಆಗೋದು ಕಡಿಮೆ ಆಗೋದು ಏನೂ ಆಗಂಗಿಲ್ಲ, ಕರೆಕ್ಟಾಗಿ ಬರ್ತೈತಿ. ನೀವೇನಾದರೂ ಕಪ್ನಲ್ಲಿ ಮೆಜರ್ಮೆಂಟ್ ತಗೋತೀರಾ ಅಂದ್ರೆ ಒಂದು ಕಪ್ಪಷ್ಟು ಚಿರೋಟಿ ರವೆ ತಗಂದ್ರೆ ಅರ್ಧ ಕಪ್ಪಷ್ಟು ಸಕ್ಕರೆ ತಗೊಳ್ಳಿ, ಕರೆಕ್ಟ್ ಆಗ್ತೈತಿ. ಹೆಚ್ಚು ಕಡಿಮೆ ಏನು ಕೂಡ ಆಗೋದಿಲ್ಲ, ಸ್ವೀಟು ಕರೆಕ್ಟಾಗಿ ಬರ್ತೈತಿ. ನಾನಿಲ್ಲಿ ಒಂದು ಕೆ ಜಿ ಚಿರೋಟಿ ರವೆಗೆ ಅರ್ಧ ಕೆ ಜಿ ಸಕ್ಕರೆ ತಗೊಂಡೀನಿ, ಕರೆಕ್ಟಾಗಿದ್ವು. ಸ್ವೀಟ್ ಮಾತ್ರ ಮಸ್ತಾಗಿದ್ವು. ಈ ಉಂಡೆ ಮಾಡಲಿಕ್ಕೆ ಹಾಲು ಕೂಡ ಬೇಕಾಗ್ತೈತಿ, ಸ್ವಲ್ಪ ಜಾಸ್ತಿ ಏನು ಬೇಕಾಗಲ್ಲ, ಸ್ವಲ್ಪ ಅದರ ಸಾಕು. ಹಾಲನ್ನು ನೀಟಾಗಿ ಬಿಸಿ ಮಾಡಿಕೊಂಡು ಅದು ಆರಿದ ಮೇಲೆ ಇದಕ್ಕೆ ಯೂಸ್ ಮಾಡ್ಕೋಬೇಕು. ಸ್ವಲ್ಪ ಉಗುರು ಬೆಚ್ಚಗಿದ್ರೆ ನಡಿತೈತಿ, ಜಾಸ್ತಿ ತಣ್ಣಗೂ ಇರಬಾರ್ದು ಬಿಸಿನೂ ಇರಬಾರ್ದು. ಉಗುರು ಬೆಚ್ಚಗಿರೋ ಹಾಲು ತಗೊಂಡು ಸ್ವಲ್ಪ ಸ್ವಲ್ಪ ಹಾಲು ಹಾಕೋತಾ ರವಕ್ಕ ಎಷ್ಟು ಬೇಕು ನೋಡ್ಕೊಂಡು ಹಾಲು ಹಾಕ್ಕೊಂಡು ನೀಟಾಗಿ ಉಂಡೆ ಕಟ್ಟಿ ಇಟ್ಕೊಳ್ಳಿ. ಆರಾಮಾಗಿ ಒಂದು ಹದಿನೈದು ದಿನ ಇಟ್ಕೊಂಡು ಉಂಡೆ ತಿನ್ಬೋದು, ಏನೂ ಸಹ ಆಗಲ್ಲ ಈ ಥರ ಮಾಡ್ಕೊಳ್ಳೋದ್ರಿಂದ. ಉಂಡೆ ಚೆನ್ನಾಗಿ ಬಂದದ್ದು, ಒಂದ್ಸಲ ಟ್ರೈ ಮಾಡಿ ಟ್ರೈ ಮಾಡಿ ನನಗೆ ಹೇಳಿ ಹೇಗೆ ಬಂತು ಅಂತಂದು. ಇದು ಏನಪ್ಪ ಇದು ಬ್ಯಾಗ್ ಪ್ಯಾಕ್ ಮಾಡ್ತಾ ಇದ್ದಾರಲ್ಲ ಅಂತ ಅನ್ಕೊಳಕತ್ತೀರೇನೋ. ನಾಳೆ ಊರಿಗೆ ಹೋಗೋದಿತ್ತು, ಯಾವ ಊರು ಎಲ್ಲಿಗೆ ಏನು ಅಂತಂದು ನಾಳೆ ಬರೋ ವಿಡಿಯೋ ಅಲ್ಲಿ ಹೇಳ್ತೇನೆ ನಾನು. ಇವಾಗೇನು ಹೇಳಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೇನೆ ಎಲ್ಲಿಗೆ ಹೊಂಟೇವಿ ಎಲ್ಲಿಗಿಲ್ಲ ಅಂತಂದು. ಇವಾಗ ಪ್ಯಾಕ್ ಎಲ್ಲ ಮಾಡ್ತಾಯಿದ್ದೆ ಫುಲ್ ನನ್ನ ಮಕ್ಕಳು, ನಮ್ಮ ಮನೆಯವರು, ನನ್ನವು ಬಟ್ಟೆ ಎಲ್ಲ. ಯಾಕಂದ್ರೆ ಒಂದು ಮೂರು ದಿನ ಹೊರಗಡೆ ಹೊಂಟಿದ್ವಿ ನಾವು. ಮೂರು ದಿನಕ್ಕೆ ಎಷ್ಟು ಬೇಕಾಗ್ತೈತಿ ನೋಡಿಕೊಂಡು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳಕತ್ತೀವಿ. ಹಾಗೆ ಎಕ್ಸ್ಟ್ರಾ ಏನೇನೆಲ್ಲ ಬೇಕು ಐಟಮ್ಸ್ ಅವನು ಕೂಡ ಪ್ಯಾಕ್ ಮಾಡ್ಕೊಂಡು ಇಟ್ಕೊಳಕತ್ತೀವಿ. ಯಾಕಂದರೆ ನಾಳೆ ಬೆಳಗ್ಗೆ ಬೇಗ ಹೋಗೋದೈತಿ, ಅದಕ್ಕೋಸ್ಕರ ಇವಾಗಲೇ ಪ್ಯಾಕ್ ಮಾಡಿದ್ರಾಯ್ತಂದು ಎಲ್ಲ ಬಟ್ಟೆಗಳು ಏನೇನೆಲ್ಲ ಬೇಕು ಅದನ್ನೆಲ್ಲ ತಗೊಳಕತ್ತಿದ್ವಿ. ಹಾಗೆ ರವೆ ಉಂಡೆ ಮಾಡಿದ ಉದ್ದೇಶನೂ ಕೂಡ ಅದಕ್ಕೆ, ಹೊರಗಡೆ ಹೋಗೋದಿತ್ತಲ್ಲ ಅದಕ್ಕೋಸ್ಕರನ ರವೆ ಉಂಡೆ ಮಾಡ್ಕೊಂಡ್ವಿ. ಹುಡುಗರಿಗೆ ಹೊಟ್ಟೆ ಹಸಿದ್ರ ತಿಂತಾರ ಅಂತಂದು. ಎಲ್ಲಾದರೂ ಹೊರಗಡೆ ಹೋಗೋದಿತ್ತಪ್ಪ ಅಂದ್ರೆ ಈ ಥರ ಬ್ಯಾಗ್ ಪ್ಯಾಕಿಂಗ್ ಮಾಡೋದೇ ಒಂದು ಚಿಂತೆ ನನಗೆ. ಯಾಕಂದ್ರೆ ಯಾವ ಬಟ್ಟೆ ತಗೋಬೇಕು, ಯಾವ ಬಟ್ಟೆ ತಗೋಬಾರ್ದು, ಏನಾದರೂ ಮಿಸ್ ಮಾಡಿದ್ನಾ, ಎಲ್ಲವೂ ಇಟ್ಟಾನ ಇಲ್ವಾ ಅಂತಂದು ಒಂಥರ ಕನ್ಫ್ಯೂಸ್ ಆದಂಗೆ ಆಗ್ತಿರ್ತೈತಿ. ಇದನ್ನೆಲ್ಲ ಪ್ಯಾಕ್ ಮಾಡೋ ಅಷ್ಟೊತ್ತಿಗೆ ಲೇಟಾಗಿ ಹೋತು. ಬೆಳಗ್ಗೆ ಬೇಗ ಬೇಗ ಏಳಬೇಕು ಅಂತ ಅಂದಿದ್ರು ನಮ್ಮ ಮನೇಲಿ. ಅದ್ರಾಗ ಇವನ್ನೆಲ್ಲ ಪ್ಯಾಕ್ ಮಾಡೋತ್ತಿಗೆ ಟೈಮ್ ಭಾಳ ಹಿಡೀತು. ಆದರೂ ಕೂಡ ಬೇಗ ಬೇಗ ಎಲ್ಲ ಬಟ್ಟೆಗಳನ್ನು ಮತ್ತು ಏನೇನೆಲ್ಲ ಬೇಕು ಚಾರ್ಜರು, ಫೋನು ಅವನ್ನೆಲ್ಲ ನೀಟಾಗಿ ಪ್ಯಾಕ್ ಮಾಡಿಟ್ಟು ಮಲ್ಕೊಂಡ್ವಿ ನಾವು. ಇಲ್ಲ ಅಂದ್ರೆ ಬೆಳಗ್ಗೆ ಅವಸರ ಆಗ್ತೈತೆ ಅಂದು ನೈಟೇ ಎಲ್ಲ ನೀಟಾಗಿ ಪ್ಯಾಕ್ ಮಾಡಿಟ್ಟು ಏನೆಲ್ಲ ತಗೊಂಡು ಹೋಗ್ಬೇಕು ಅಂತಂದು ಎಲ್ಲ ರೆಡಿ ಮಾಡಿಟ್ಟು ಮಲ್ಕೊಂಡ್ವಿ. ಇವತ್ತಿನ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ನಮಸ್ಕಾರ.